ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಏನು ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶವನ್ನು ನಮ್ಮ ಮುಖಂಡರಾದ ವಿಜಯಕುಮಾರ್ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಇವಾಗ ನಮ್ಮ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ನಮ್ಮ ಹಿಂದಿನ ಪೀಳಿಗೆ ಉಳಿಸಿಕೊಳ್ಳಲು ರಾಜ್ಯದ ಎಲ್ಲ ಸಂಘಟನೆಗಳು ಸೇರಿ ಒಂದು ಕರಪತ್ರವನ್ನು ಇದು ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ಏನಂದರೆ, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು ಅಂದರೆ ನಾವೆಲ್ಲ ಜಾಗೃತರಾಗಿ JDS BJPಯನ್ನು ತೊಲಗಿಸಿ ಕಾಂಗ್ರೆಸ್ಗೆ ಮತ ಹಾಕಬೇಕು. ಯಾಕೆ ಅಂದರೆ ಅದರ ಒಂದು ಪ್ರಸ್ತಾವನೆಗೆ ಕರ್ನಾಟಕ ಎದ್ದೇಳು ಅಂತ ಒಂದು ಪುಸ್ತಕ ಇದೆ. 10 ವರ್ಷದಲ್ಲಿ ಅವ್ರು ಏನು ನಮಗೆ ಗ್ಯಾರಂಟಿಗಳಂತ ಹೇಳಿ ಇಡೀ ಭಾರತ ದೇಶದ ಆರ್ಥಿಕತೆ, ವಿದ್ಯಾರ್ಥಿಗಳ ಭವಿಷ್ಯತ್ತು ಹಾಳು ಮಾಡಿರೋದು ಎಲ್ಲ ಈ ಪುಸ್ತಕದಲ್ಲಿದೆ. ಹಾಗಾಗಿ ನಾವು ಎಚ್ಚೆತ್ತುಕೊಂಡು ಕಾಂಗ್ರೆಸ್ಸನ್ನು ಗೆಲ್ಲಿಸಿ JDS BJPಯನ್ನು ಸೋಲಿಸಬೇಕನ್ನೋ ಉದ್ದೇಶದಿಂದ ಇವತ್ತೆಲ್ಲ ಮಿತ್ರ ಸಂಘಟನೆಯಲ್ಲಿ ಸೇರಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದಲ್ಲಿ ಎಲ್ಲ ನಮ್ಮ ರಾಜ್ಯ ನಾಯಕರಿಗೆಲ್ಲ ಇದೇ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಜಿಲ್ಲಾ ತಾಲೂಕು ವಾರ ನಡೀತಾ ಇದೆ. ಹಾಗಾಗಿ ಯಾರೇ ಆಗಲಿ, ನಾನು ಯಾಕಂದ್ರೆ ಹೆಚ್ಚಿನ ಭಾಷಣ ಮಾಡೋದಕ್ಕೆ ನಾವು ಇನ್ನು ಹಳ್ಳಿ ಹಳ್ಳಿ ಬರೋದಕ್ಕೆ, ಪಂಚಾಯತಿಗೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇದೇ ಒಂದು ನಮ್ಮ ಪ್ರಚಾರ ಅಂತ ತಿಳ್ಕೊಂಡು ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಎಚ್ಚೆತ್ಕೊಂಡು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತ ಎಲ್ಲ ಜನಾಂಗದವರು ಎಲ್ಲ, ಯಾಕಂದ್ರೆ ಸರ್ವ ಜಾತಿಯ ಶಾಂತಿಯ ತೋಟ ಈ ನಾಡು. ನಮ್ಮ ಒಂದು ನಾಡನ್ನ, ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಒಂದು ಅಳಿವು ಉಳಿವನ್ನು ಉಳಿಸ್ಕೋಬೇಕಂದ್ರೆ ಭ್ರಷ್ಟ BJPಯನ್ನು ತೊಲಗಿಸಬೇಕು, ಕಾಂಗ್ರೆಸ್ ಅನ್ನು ಗೆಲ್ಲಿಸಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.